ನಮಸ್ತೆ ಸ್ನೇಹಿತರೆ, Vinu Kutumbada ನನ್ನ ಎಲ್ಲ ಸದಸ್ಯರಿಗೂ ಸ್ವಾಗತ. ಈ ದಿನ ನಾನು ಒಂದೇ ಒಂದು ಕುಕ್ಕರ್ನ ಬಳಸಿ ಹೇಗೆ ಬಿಸಿಬೇಳೆಬಾತ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಸಾಮಾನ್ಯವಾಗಿ ಬಿಸಿಬೇಳೆಬಾತ್ನ ತುಂಬಾ ಜನ ನಾನಾ ತರದಲ್ಲಿ ಮಾಡ್ತಾರೆ. ಕೆಲವರು ಅಕ್ಕಿನ ಸಪ್ರೇಟ್ ಆಗಿ ಬೇಯಿಸ್ಕೊಳ್ತಾರೆ, ತರಕಾರಿಯನ್ನ ಸಪ್ರೇಟ್ ಆಗಿ ಮಾಡಿ ಮಸಾಲೆನ ಸಪ್ರೇಟ್ ಆಗಿ ಯೂಸ್ ಮಾಡ್ತಾರೆ. ಬಟ್ ಇವತ್ತಿನ ಬ್ಯುಸಿ ಶೆಡ್ಯೂಲ್ ನಲ್ಲಿ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು, ನಾವು ಕೆಲ್ಸಕ್ಕೆ ಹೋಗ್ಬೇಕಾಗಿರತ್ತೆ, ಇಷ್ಟನ್ನೆಲ್ಲ ಪ್ರೊಸೀಜರ್ನ ಫಾಲೋ ಮಾಡೋದಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ ಒಂದೇ ಕುಕ್ಕರ್ನ ಬಳಸಿ ಹೇಗೆ ಎಲ್ಲಾ ಸ್ಟೆಪ್ಸ್ನು ಅದರಲ್ಲೇ ಫಾಲೋ ಮಾಡಿ ಬಿಸಿಬೇಳೆಬಾತ್ ಮಾಡ್ಬೋದು ಅನ್ನೋದನ್ನ ನೋಡೋಣ. ಇವಾಗ ಒಂದು ಕುಕ್ಕರ್ನ ತಗೊಂಡು ಮೊದಲಿಗೆ ನಾನು ಈ ಒಂದು ಗ್ಲಾಸ್ನಲ್ಲಿ ಅರ್ಧ ಅಕ್ಕಿ ಮತ್ತು ಅರ್ಧ ಬೇಳೆ ಪ್ರಮಾಣ ತಗೊಂಡ್ರೆ ನಮ್ಮ ಮನೆಗೆ ಅಂದ್ರೆ 4 ಜನಕ್ಕೆ ಬಿಸಿಬೇಳೆಬಾತ್ ಸರಿ ಹೋಗುತ್ತೆ. ಬಟ್ ನಾನಿಲ್ಲಿ ಆ ಒಂದು ಗ್ಲಾಸ್ನಲ್ಲಿ ಕಾಲ್ ಭಾಗದಷ್ಟು ಬೇಳೆ ಅಂದ್ರೆ ತೊಗರಿ ಬೇಳೆ ಸ್ವಲ್ಪ ಮತ್ತು ಹೆಸರು ಬೇಳೆ ಸ್ವಲ್ಪನ ತಗೊಳ್ತಾ ಇದ್ದೀನಿ. ತೊಗರಿ ಬೇಳೆ 2 ಟೇಬಲ್ ಸ್ಪೂನ್ ಮತ್ತೆ ಹೆಸರು ಬೇಳೆ 2 ಟೇಬಲ್ ಸ್ಪೂನ್ ತಗೊಳ್ತಾ ಇದ್ದೀನಿ. ಈ ಗ್ಲಾಸ್ನಲ್ಲಿ ಅದು ಕಾಲ್ ಭಾಗ ಆಗುತ್ತೆ. ಏಕೆಂದ್ರೆ ನಮ್ಮ ಮನೆಯಲ್ಲಿ ಹೆಚ್ಚು ಬೇಳೆ ಇದ್ರೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಕಾಲ್ ಭಾಗ ಬೇಳೆ ತಗೊಂಡು ಮುಕ್ಕಾಲ್ ಭಾಗ ನಾನು ಅಕ್ಕಿಯನ್ನ ತಗೊಳ್ತೀನಿ ಯಾವಾಗ್ಲೂ. ಹಾಗಾಗಿ ಈ ಲೋಟದಲ್ಲಿ ನಾನು ಕಾಲ್ ಭಾಗ ತೊಗರಿ ಬೇಳೆ ಪ್ಲಸ್ ಹೆಸರು ಬೇಳೆ ಎರಡನ್ನೂ ಸೇರಿಸಿ ಹಾಕೊಂಡಿದ್ದೀನಿ. ನೀವು ಬೇಕಂದ್ರೆ ಮಸೂರ್ ದಾಲ್, ಮೈಸೂರ್ ಬೇಳೆ ಅಂತಾನು ಸಿಗುತ್ತೆ, ಆ ಬೇಳೆನೂ ಕೂಡ ಹಾಕೊಳ್ಬೋದು, ತುಂಬಾನೇ ಟೇಸ್ಟ್ ಆಗಿರುತ್ತೆ. ಈ ಬೇಳೆನ ಕುಕ್ಕರ್ಗೆ ಹಾಕೊಂಡು ಚೆನ್ನಾಗಿ 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಮತ್ತೆ ಅದೇ ಗ್ಲಾಸ್ನಲ್ಲಿ ನಾನು ಒಂದೂವರೆ ಲೋಟದಷ್ಟು ನೀರ್ನ ಹಾಕೊಳ್ತೀನಿ. 1.5 ಗ್ಲಾಸಷ್ಟು ನೀರ್ನ ಹಾಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಒಂದೆರಡು ಹನಿ ಎಣ್ಣೆನ ಹಾಕೊಂಡು ಸ್ವಲ್ಪ ಅರಿಶಿನ ಹಾಕೊಂಡು 2ರಿಂದ 3 ವಿಷಲ್ ಕೂಗಿಸ್ಕೊಳ್ಳಿ. ಇದಾದ್ಮೇಲೆ ಮತ್ತೆ ಇನ್ನೊಂದು ಕುಕ್ಕರ್ ತಗೊಳ್ಳಿ. ನಮ್ಮ ಮನೆಯಲ್ಲಿ 2 ಕುಕ್ಕರ್ ಇತ್ತು, ಸೊ ನಾನು 2 ಕುಕ್ಕರ್ ತಗೊಂಡಿದ್ದೀನಿ. ನೀವಂದ್ರೆ ಅದೇ ಕುಕ್ಕರ್ ಇಂದ ಬೇಳೆನ ಸಪ್ರೇಟ್ ಆಗಿ ಬೇರೆ ಪಾತ್ರೆಗೆ ಹಾಕೊಂಡು ಮತ್ತೆ ಅದೇ ಕುಕ್ಕರ್ನ ಯೂಸ್ ಮಾಡ್ಕೊಳ್ಬೋದು. ಕುಕ್ಕರ್ಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳಿ. ನಂತರ 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಸಾಸಿವೆ ಹಾಕೊಂಡು ಅದು ಸಿಡಿದ ಮೇಲೆ ಸ್ವಲ್ಪ ಒಣಮೆಣಸಿನ್ಕಾಯಿ ಹಾಕೊಂಡು ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿನ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ನೇಹಿತರೆ, ಬೇಳೆಕಾಳುಗಳನ್ನ ಎಷ್ಟು ಸಾಧ್ಯನೋ ಅಷ್ಟು ಬಳಸಿ. ಏಕೆಂದ್ರೆ ಬೇಳೆಕಾಳುಗಳನ್ನ ನಾವು ಜಾಸ್ತಿ ಯೂಸ್ ಮಾಡೋದ್ರಿಂದ ನಮ್ಮ ವೆಯ್ಟ್ ಲಾಸ್ಗೆ ಅದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಬೇಳೆಕಾಳುಗಳಲ್ಲಿ because ಹೆಚ್ಚಾಗಿ ಫೈಬರು, ಲೆಕ್ಟಿನ್ ಅಂಡ್ ಪಾಲಿಫಿನಾಲ್ ಎಂಬ ಪೋಷಕಾಂಶಗಳಿರುತ್ತೆ. ಸೊ ಅದರಿಂದ ನಾವು ಬೇಳೆಕಾಳುಗಳನ್ನ ಆದಷ್ಟು ಹೆಚ್ಚಾಗಿ ಬಳಸೋದ್ರಿಂದ ಇವಾಗ ಸಾಮಾನ್ಯ ವೆಯ್ಟ್ ಲಾಸ್ ಮಾಡೋದು ಎಲ್ರಿಗೂ ತುಂಬಾನೇ ಕಷ್ಟ ಅಂತ ಸಮಸ್ಯೆ ಇರೋದ್ರಿಂದ ವೆಯ್ಟ್ ಲಾಸ್ಗೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ.
ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾನಿಲ್ಲಿ ಒಂದು ದಪ್ಪ ಈರುಳ್ಳಿನ ತಗೊಂಡಿದ್ದೀನಿ. ದಪ್ಪ ಈರುಳ್ಳಿನ ಈ ರೀತಿ ಕಟ್ ಮಾಡ್ಕೊಂಡು ಅದನ್ನು ಕೂಡ ಹಾಕೊಂಡು ಚೆನ್ನಾಗಿ ಈರುಳ್ಳಿ ಬಣ್ಣ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಬೇಳೆಕಾಳುಗಳನ್ನ ನಾವು ಹೆಚ್ಚಾಗಿ ಬಳಸೋದ್ರಿಂದ heart problem, obesity, diabetes and cancer ತರಹದ ಕಾಯಿಲೆಗಳಿಂದನೂ ನಾವು ನಮ್ಮ ದೇಹವನ್ನ ಕಾಪಾಡ್ಕೊಳ್ಬಹುದು. ನಾವು ಹೆಚ್ಚು ಬೇಳೆಕಾಳುಗಳನ್ನ ಬಳಸೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ ಕೂಡ ತುಂಬಾನೇ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇವಾಗ ನೋಡಿ, ಮೊದ್ಲೆಲ್ಲ ಹಳೆ ಕಾಲದಲ್ಲಿ ಗದ್ದೆಗಳಲ್ಲಿ ಅವರು ಬೇಳೆಗಳನ್ನ ಬೆಳೀತಿದ್ರು. ಅಂದ್ರೆ ತೊಗರಿ ಬೇಳೆ, ಕಡಲೆಕಾಳು ಇದನ್ನೆಲ್ಲ ಬೆಳೆದು ಅವರು ಮನೆಯಲ್ಲೇ ಬೇಳೆ ಮಾಡಿ ಅದನ್ನ ಹೆಚ್ಚಾಗಿ ಬಳಸ್ತಿದ್ರು. ಬಟ್ ಇವಾಗ ನಾವು ಎಲ್ಲಾನು ಅಂಗಡಿಯಿಂದ ತರೋದ್ರಿಂದ ಬೇಳೆಗಳನ್ನ ಉಪಯೋಗಿಸೋದನ್ನು ಕೂಡ ನಾವು ಕಡಿಮೆ ಮಾಡಿದೀವಿ. ಹಾಗಾಗಿ ಬೇಳೆಕಾಳುಗಳನ್ನ ನಾವು ಆದಷ್ಟು ಹೆಚ್ಚಾಗಿ ಉಪಯೋಗಿಸ್ಬೇಕು. ಸ್ವಲ್ಪ ಬಟಾಣಿನೂ ಕೂಡ ನೆನ್ನೆ ರಾತ್ರಿನೇ ನಾನು ನೆನೆಸಿಟ್ಟಿದ್ದೆ. ಆ ಬಟಾಣಿನೂ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ವಿಷಯಗಳೆಲ್ಲ ನಿಮ್ಗೂ ಕೂಡ ಗೊತ್ತಿರುತ್ತೆ, ಜಸ್ಟ್ ನಾನು ಆ ವಿಷಯಗಳನ್ನ ನೆನಪಿಸ್ತಾ ಇದ್ದೀನಿ ಅಷ್ಟೇನೆ. ಈ ರೀತಿ ನಾನು ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಹೇಳೋದು ನಿಮ್ಗೆ ಹೆಲ್ಪ್ ಆಗತ್ತಾ ಇಲ್ವಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, ಆದಷ್ಟು ಹೆಚ್ಚಾಗಿ ಮಕ್ಕಳುಗಳಿಗೆ ನಾವು ಬೇಳೆಕಾಳುಗಳನ್ನ ಕೊಡೋದನ್ನ ಅಭ್ಯಾಸ ಮಾಡ್ಬೇಕು. ಹೆಸರು ಬೇಳೆ, ತೊಗರಿ ಬೇಳೆ ಇದನ್ನೆಲ್ಲ ಹೆಚ್ಚಾಗಿ ಬಳಸೋದು, ಮತ್ತೆ ಉದ್ದಿನ ಬೇಳೆ ಇದನ್ನೆಲ್ಲ ನಾವು ಬಳಸ್ತಾ ಬಂದ್ರೆ, ಈ ರೀತಿ ಅಡ್ಗೆಗಳಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತಾ ಬಂದ್ರೆ ಮಕ್ಕಳು ಡೈರೆಕ್ಟ್ ಆಗಿ ಕೊಟ್ರೆ ತಿಂದೇ ಇರ್ಬೋದು. ಈಗ ಹೆಸರು ಬೇಳೆನ ನೆನೆ ಹಾಕಿ ಕೋಸಂಬರಿ ಮಾಡ್ಕೊಟ್ರೆ ದೊಡ್ಡೋರು ತಿಂತಾರೆ, ಬಟ್ ಮಕ್ಳು ತಿನ್ನೋದಿಲ್ಲ. ಸೊ ಆವಾಗ ಈ ರೀತಿ ಬರೀ ತೊಗರಿ ಬೇಳೆನ ಉಪಯೋಗಿಸೋದ್ರ ಬದಲು ಅರ್ಧ ಪ್ರಮಾಣ ತೊಗರಿ ಬೇಳೆ ತಕೊಂಡು ಇನ್ನು ಅರ್ಧ ಪ್ರಮಾಣ ನಾವು ಹೆಸರು ಬೇಳೆ ಹಾಕೋದ್ರಿಂದ ಸೊ ಅದ್ರ ಗುಣನು ನಮ್ಗೆ ಇಲ್ಲಿ ಸಿಗುತ್ತೆ. ಸೊ ಹಾಗಾಗಿ ನಾನು ಸಾಮಾನ್ಯವಾಗಿ ತೊಗರಿ ಬೇಳೆ ಬಳಸೋ ಕಡೆ ಎಲ್ಲ ಜೊತೆಗೆ ಹೆಸರು ಬೇಳೆನೂ ಕೂಡ ಜೊತೆಗೆ ಸೇರಿಸಿ ಹಾಕ್ತೀನಿ. ಸೊ ಎರಡರದ್ದು ಬೆನಿಫಿಟ್ ನಮ್ಗೆ ಸಿಗ್ಲಿ ಅಂತ ಹೇಳಿ. ಇಲ್ಲಿ ಈರುಳ್ಳಿ, ಬಟಾಣಿ ಎಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ ಟೊಮೊಟೊನು ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ ಅಡ್ಗೆನಲ್ಲಿ ನಿಮ್ಗೆ ಯಾವ ರೆಸಿಪೀಸ್ ಬೇಕು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ರೆ ನೆಕ್ಸ್ಟ್ ಟೈಮ್ ಇಂದ ಆ ರೆಸಿಪೀಸ್ನ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆದ್ಮೇಲೆ ತರಕಾರಿಗಳನ್ನ ಹಾಕೊಂಡಿದ್ದೀನಿ. ನಾನಿಲ್ಲಿ ಬೀನ್ಸ್, ಕ್ಯಾರೆಟ್ ಮತ್ತೆ ಗೆಡ್ಡೆಕೋಸನ್ನ ತಗೊಂಡಿದ್ದೀನಿ. ನೀವು ಇಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ತರಕಾರಿನ ಹಾಕೊಳ್ಬೋದು. ಮತ್ತೆ ಇನ್ನೊಂದು ಈ ಬಿಸಿಬೇಳೆ ಬಾತಲ್ಲಿ ಇನ್ನೊಂದು ನನ್ಗೆ ಇಷ್ಟ ಆಗೋದೇನಂದ್ರೆ, ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ತರಕಾರಿನ ಬಳಸ್ಬೋದು. ಸ್ವಲ್ಪ ಹೆಚ್ಚಾಗೆ ತರಕಾರಿ ಬಳಸಿದ್ರು ಇದು tasty ಆಗಿರುತ್ತೆ. ಸೊ ಹಾಗಾಗಿ ತರಕಾರಿ ಮಕ್ಳು ತಿನ್ನಲ್ಲ ಅಂತ ಹೇಳಿ ಪ್ರಾಬ್ಲಮ್ ಇರೋರು ಇದಕ್ಕೆ ಸ್ವಲ್ಪ ಹೆಚ್ಚಾಗಿ ತರಕಾರಿನ ಬಳಸ್ಬೋದು. ಇದಕ್ಕೆ ನಾವು ಹೂಕೋಸ್ನ ಹಾಕ್ಬೋದು, ಇನ್ನ ಆಡ್ ಮಾಡ್ಕೋಬೋದು, ಕ್ಯಾಪ್ಸಿಕಮ್ನ ಆಡ್ ಮಾಡ್ಕೊಳ್ಬೋದು. ಸೊ ನಮ್ಗೆ ಯಾವ್ದು ತರಕಾರಿ ಇಷ್ಟ ಆಗುತ್ತೆ ಆ ತರಕಾರಿನ ನಾವಿಲ್ಲಿ ಆಡ್ ಮಾಡ್ಕೊಳ್ಬೋದು. ಸೊ ತರಕಾರಿ ಎಲ್ಲ ಹಾಕಿ ಒಂದೆರಡು ಸಲ ಮಿಕ್ಸ್ ಮಾಡಿ ಸ್ವಲ್ಪ ಅರಿಶಿನನು ಕೂಡ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಕೊಳ್ಬೇಕು.
ಆಲೂಗಡ್ಡೆನೂ ಕೂಡ ನೀವು ಹಾಕೊಳ್ಬೋದು. ಕೆಲವರಂತೂ ನುಗ್ಗೆಕಾಯಿನೂ ಹಾಕ್ತಾರೆ, ಮತ್ತೆ ಕೆಲವರು ಬೀಟ್ರೋಟ್ ಕೂಡ ಯೂಸ್ ಮಾಡ್ತಾರೆ. ನಿಮ್ಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಆ ತರಕಾರಿನ ಯೂಸ್ ಮಾಡಬಹುದು. ತರಕಾರಿ ಎಲ್ಲ ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಆದ್ಮೇಲೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಬಿಸಿಬೇಳೆಬಾತ್ ಪೌಡರ್ ತಗೊಂಡಿದ್ದೀನಿ. ಇದು ಮನೇಲೆ ಮಾಡಿರೋ ಪೌಡರು. ಸೊ ನಾನು ಅದಕ್ಕೆ ಖಾರ ಕಡಿಮೆ ಇಟ್ಟಿರ್ತೀನಿ, ಹಾಗಾಗಿ 2 ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ. ನೀವು ನಿಮ್ಗೆ ಯಾವ್ದು ಇಷ್ಟ ಪೌಡರು ಅದನ್ನ ತಗೊಳ್ಬೋದು ಅಥವಾ ಮನೇಲೆ ಮಾಡ್ಕೊಳ್ಬೋದು. ಸೊ ನಾನ್ ಸಜೆಸ್ಟ್ ಮಾಡೋದು ಆದಷ್ಟು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳಿ. ಇಲ್ಲ ಆಗದೇ ಇಲ್ಲ ತೀರಾ ನಾವು ಹೊರಗಡೆ ಕೆಲ್ಸಕ್ಕೆ ಹೋಗೋರಿಗೆಲ್ಲ ತುಂಬಾ ಬ್ಯುಸಿ ಶೆಡ್ಯೂಲ್ಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಗೆ ಯಾವ ಪೌಡರ್ ಇಷ್ಟ ಆಗುತ್ತೆ ಅದನ್ನ ತಗೊಳ್ಬೋದು. ಅದ್ರಲ್ಲಿ ಏನಾದ್ರೂ ಖಾರದ ಅಂಶ ಜಾಸ್ತಿ ಇದ್ರೆ ಸ್ವಲ್ಪ ನೋಡ್ಕೊಂಡು ಕಡಿಮೆ 1 ಸ್ಪೂನ್ ಅಥವಾ 1.5 ಸ್ಪೂನ್ ಹಾಕೊಳ್ಳಿ. ನಾನಿಲ್ಲಿ ಖಾರ ಕಡಿಮೆ ಇಟ್ಟಿರ್ತೀನಿ. ಸೊ ಹಾಗಾಗಿ 2 ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ. ಪೌಡರ್ಸ್ ಎಲ್ಲ ಹಾಕೋಬೇಕಾದ್ರೆ ಉರಿನ ಕಡಿಮೆ ಇಟ್ಟಿರಿ, ಇಲ್ಲಾಂದ್ರೆ ಅದು ಸ್ವಲ್ಪ ಸುಟ್ಟು ಹೋದಾಗ ಆಗತ್ತೆ. ಸೊ ಉರಿನ ಕಡಿಮೆ ಇಟ್ಟು ಪೌಡರ್ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದಾದ್ಮೇಲೆ ನಾವು ಆವಾಗ್ಲೇ ಬೇಳೆನ ಕೂಗ್ಸಿಟ್ಟಿದ್ವಲ್ವ, ಅದನ್ನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಅದನ್ನ ನೀರಿನ ಸಮೇತನೇ ಇದಕ್ಕೆ ಹಾಕೋಬೇಕು. ಇದು ಹಾಕದ್ಮೇಲೆ ಒಂದೆರಡು ಕುದಿ ಅದು ಕುದಿ ಬರ್ಬೇಕು. ಸೊ ಆ ಮಸಾಲೆ ಎಲ್ಲ ಸ್ವಲ್ಪ ಆ ಬೇಳೆ ನೀರಿನ ಜೊತೆ ಒಂದೆರಡು ಕುದಿ ಕುದಿ ಬಂದ್ಮೇಲೆ ನಾವು ಯಾವ ಗ್ಲಾಸ್ ನಲ್ಲಿ ಅಕ್ಕಿ ಮತ್ತೆ ಬೇಳೆ ಎರಡು ಸೇರಿಸಿ ಒಂದ್ ಗ್ಲಾಸ್ ತಗೊಂಡಿದ್ವಿ ಅಲ್ವಾ, ಸೊ ಅದೇ ಗ್ಲಾಸ್ ನಲ್ಲಿ ನಾನಿಲ್ಲಿ 3 ಗ್ಲಾಸ್ ನೀರ್ನ ಹಾಕೊಂಡಿದ್ದೀನಿ. ಏಕೆಂದ್ರೆ ನಾವು ಬೇಳೆ ನೀರಲ್ಲೇ 1.5 ಗ್ಲಾಸ್ ಹಾಕೊಂಡಿದ್ವಿ ಅಲ್ವಾ, ಸೊ ಅಲ್ಲಿ 1.5 ಗ್ಲಾಸು ಮತ್ತೆ ಇಲ್ಲಿ 3 ಗ್ಲಾಸ್, ಟೋಟಲ್ 4.5 ಗ್ಲಾಸ್ ನಾನು ನೀರನ್ನ ತಗೊಂಡಿದ್ದೀನಿ. ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬರ್ಬೇಕು. ಕುದಿ ಬಂದ್ಮೇಲೆ ನಾವು ಅಕ್ಕಿಯನ್ನ ತೊಳೆದು ಚೆನ್ನಾಗಿ 2 ಸಲ ವಾಶ್ ಮಾಡ್ಕೊಂಡು ಅಕ್ಕಿಯನ್ನ ಹಾಕೋಬೇಕು. ನಾನಿಲ್ಲಿ ಆ ಒಂದು ಗ್ಲಾಸಲ್ಲಿ ಕಾಲ್ ಭಾಗ ಬೇಳೆ ಕಾಳುಗಳು ಮತ್ತೆ ಮುಕ್ಕಾಲ್ ಭಾಗ ಅಕ್ಕಿನ, ಮುಕ್ಕಾಲ ಲೋಟ ಅಕ್ಕಿ ತಗೊಂಡಿದ್ದೀನಿ. ಅದನ್ನ ಹಾಕೊಂಡು ಒಂದ್ ಮಿಕ್ಸ್ ಕೊಡಿ. ಅಕ್ಕಿ ಹಾಕಾದ್ಮೇಲೂ ಒಂದೆರಡು ಕುದಿ ಬರ್ಬೇಕು. ಒಂದೆರಡು ಕುದಿ ಬಂದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ನಾನಿಲ್ಲಿ ಅರಳುಪ್ಪನ್ನ ಉಪಯೋಗಿಸ್ತೀನಿ. ಸಾಮಾನ್ಯ ನಾನು ಎಲ್ಲ ಟೈಮಲ್ಲೂ ಅರಳುಪ್ಪನ್ನೇ ಉಪಯೋಗಿಸ್ತೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಅದ ಉಪ್ಪು ಹಾಕಿ ಒಂದೆರಡು ಕುದಿ ಬಂದ್ಮೇಲೆ ನೀವು ಇಲ್ಲಿ ರುಚಿನ ನೋಡ್ಬೋದು. ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ಅಂತ ಹೇಳಿ ರುಚಿ ನೋಡಿ ಎಲ್ಲ ಸರಿ ಇದೆ ಅಂದ್ರೆ ಕುಕ್ಕರ್ ಮುಚ್ಚಳ ಮುಚ್ಚಿ ನಾನು ಇದನ್ನ 2 ವಿಷಲ್ ಕೂಗಿಸ್ಕೊಳ್ತೀನಿ. 2 ವಿಷಲ್ ಕೂಗಿ ಈಗ ಆಲ್ರೆಡಿ ತಣ್ಣಗಾಗಿದೆ. ಸೊ ಮುಚ್ಚಳ ಓಪನ್ ಮಾಡೋಣ. ವಿಷಲ್ ತಣ್ಣಗಾಗಿದೆ, ಬಟ್ ಒಳಗಡೆ ಇನ್ನ ನೀರು ಬಾಯ್ಲ್ ಆಗ್ತಾ ಇದೆ. ಇದು ಇವಾಗ ಈ ಕನ್ಸಿಸ್ಟೆನ್ಸಿ ಇರುತ್ತೆ, ಬಟ್ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನ ಸ್ವಲ್ಪ ಗಟ್ಟಿ ಆಗತ್ತೆ. ಏಕೆಂದ್ರೆ ನಾವು ಹೆಸರು ಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಆಗತ್ತೆ. ನೀವು ಬೇಕಂದ್ರೆ ಇನ್ನ ಸ್ವಲ್ಪ ಇದಕ್ಕೆ ನೀರನ್ನ ಆಡ್ ಮಾಡ್ಕೋಬಹುದು. ಬಿಸಿನೀರು ಅಥವಾ ತಣ್ಣೀರು ಯಾವ್ದಾದ್ರು ಓಕೆ, ಆ ನೀರನ್ನ ಆಡ್ ಮಾಡ್ಕೊಳ್ಬೋದು.
ಸೊ ನಾನು ಇಲ್ಲಿ ಯಾವುದೇ ನೀರು ಆ್ಯಡ್ ಮಾಡ್ತಿಲ್ಲ, ಯಾಕೆಂದ್ರೆ ಈ ಕನ್ಸಿಸ್ಟೆನ್ಸಿ ನಮಗೆ ಸಾಕು. ಯಾಕೆಂದ್ರೆ ನಾವು ಬಿಸಿನಲ್ಲೇ ಆಲ್ಮೋಸ್ಟ್ ತಿಂಡಿ ಎಲ್ಲ ತಿಂದ್ಬಿಡ್ತೀವಿ. ನೀವು ಇನ್ನ ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋದಾದ್ರೆ ಇದಕ್ಕೆ ಈ ಕನ್ಸಿಸ್ಟೆನ್ಸಿಗಿಂತ ಇನ್ನ ಸ್ವಲ್ಪ ತೆಳ್ಳಗ್ ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ನೀರ್ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಬಹುಶಃ ಇದಕ್ಕಿಂತ ಇನ್ನ ಸುಲಭವಾಗಿ ಯಾರು ಬಿಸಿಬೇಳೆಬಾತ್ ಮಾಡೋಕ್ ಸಾಧ್ಯ ಇಲ್ಲ ಅನ್ಸುತ್ತೆ. ತುಂಬಾನೇ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಮಾಡ್ತಿರೋ ವಿಡಿಯೋಸ್ ಇಷ್ಟ ಆಗ್ತಿದ್ಯಾ ಇಲ್ವಾ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.